ಇವತ್ತು ನಾವೆಲ್ಲ ಏನಕ್ಕೆ ಇಷ್ಟೆಲ್ಲ ಓಡಾಡ್ತಾ ಇದ್ದೀವಿ ಅಂದ್ರೆ, ಇವಾಗ 15 ದಿವಸಗಳಿಂದ ಯಾರಿಗೂ ನಿದ್ದೆ ಇಲ್ಲ. ಬೆಳಗ್ಗೆ ಸಾಯಂಕಾಲ 5 ಗಂಟೆ 6 ಗಂಟೆಗೆ ಎದ್ದು ಆಚೆ ಬಂದು ರಾತ್ರಿ ಓಡಾಡ್ತಾ ಇರೋದು ಅಂತಂದ್ರೆ ನಮಗೋಸ್ಕರ ನಾವು ಓಡಾಡ್ತಾ ಇಲ್ಲ, ನಮಗೋಸ್ಕರ ನಾವೇನೋ ಮಾಡಬೇಕು ಅಂತ ಓಡಾಡ್ತಾ ಇಲ್ಲ. ಈ ದೇಶವನ್ನ ರಕ್ಷಣೆ ಮಾಡೋಕ್ಕೋಸ್ಕರ, ಈ ದೇಶದಲ್ಲಿರ್ತಕ್ಕಂಥ ಪ್ರಜೆಗಳಿಗೋಸ್ಕರ, ಈ ಜಿಲ್ಲೆನಲ್ಲಿರ್ತಕ್ಕಂಥ ಪ್ರಜೆಗಳಿಗೋಸ್ಕರ, ಈ ಜಿಲ್ಲೆ ಇರ್ತಕ್ಕಂಥ ಪ್ರಜೆಗಳು ಎಲ್ಲರಿಗೂ ಈಕ್ವಲ್ ಆಗಿ ಸಮಾನತೆಯನ್ನು ಕಂಡು ಎಲ್ಲರಿಗೂ ನಮ್ಮ ದೇಶದ ಹಕ್ಕಿದೆ ಅನ್ನೋದನ್ನ ನಾವು ತೋರಿಸ್ಬೇಕು. ಅದರಿಂದ ನಾವು ನಿಮ್ಮೆಲ್ಲರಿಗೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ ಮಾತ್ರ, ನಮ್ಮ ಮನೆಗೂ ನಾವೇನು ಹೋರಾಟ ಮಾಡ್ತಾ ಇಲ್ಲ. ನಮ್ಮ ಮನೆಗೆ ನಾವು ಹೋರಾಟ ಮಾಡ್ಕೊಳ್ಳಂಗಿದ್ರೆ ನಾವು ಬಿಸ್ನೆಸ್ ಮಾಡ್ಕೊಂಡು ಆರಾಮಾಗಿ ಮನೇಲಿ ಕೂತ್ಕೊಂಡು ತಿನ್ಕೊಂಡು ಆರಾಮಾಗಿ ಇರ್ಬೋದು. ನಾವು ಬೇರೆ ಕೆಲಸನೇ ಬೇಕಾಗಿಲ್ಲ ನಮ್ಗೆ, ಯಾವ್ದನ್ನು ಬಿಸ್ನೆಸ್ ಮಾಡ್ಕೊಂಡಿದ್ರೆ ಸಾಕು. ಇವತ್ತು ನಾವು ಆಚೆ ಬಂದು ಏನಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಓಟ್ ಹಾಕ್ಬೇಕು, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಮ್ಮ KV Gautam ಅವರನ್ನ ಗೆಲ್ಲಿಸಬೇಕು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಕೈಯನ್ನ ಬಲಪಡಿಸಬೇಕು, ರಾಹುಲ್ ಗಾಂಧಿ ಅವರ ನಾಯಕತ್ವವನ್ನು ಬೆಂಬಲಿಸಬೇಕು ಅಂತ ಏನಕ್ಕೆ ಹೇಳ್ತಾ ಇದೀವಿ ಅಂದ್ರೆ, ನೀವೆಲ್ಲರೂ ಇವತ್ತು ನಮ್ಮ ದೇಶವನ್ನ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ, ನಮ್ಮ ದೇಶವನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ, ನಮ್ಮ ಹಕ್ಕನ್ನ ನಮ್ಮ ಪಡೆಯೋಕ್ಕೋಸ್ಕರ ನಾವಿವತ್ತು ಹೋರಾಟ ಮಾಡಬೇಕಾಗಿದೆ. ಯಾವತ್ತು ನಮ್ಮ ಹಕ್ಕನ್ನ ನಾವು ಪಡೆದುಕೊಳ್ಳೋದಕ್ಕೆ ನಾವು ಹೋರಾಟ ಮಾಡಬೇಕಾಗಿಲ್ಲ. ಹೋರಾಟ ಮಾಡಿಕೊಡುದು ನಮ್ಮ ಹಕ್ಕನ್ನ ನಮಗೆ ಬರಬೇಕು. ಈ ದೇಶದಲ್ಲಿದ್ದಾಗ, ಈ ಮಣ್ಣು ಮೇಲೆ ಇದ್ದಾಗ ನಮ್ಮ ಹಕ್ಕು ನೀವು ಕೊಡ್ಬೇಕು ನಮಗಷ್ಟೇ. ಆದ್ರೆ ಇವತ್ತು ನಮ್ಮ ಹಕ್ಕನ್ನ ನಾವು ತಗೊಳ್ಳೋದಕ್ಕೆ ಹೋರಾಟ ಮಾಡುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮಗೆ. ಅಂದ್ರೆ ಆ ಪರಿಸ್ಥಿತಿ ಕಂಟಿನ್ಯೂ ಆಗಬಾರ್ದು ಅಂದ್ರೆ ನೀವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಿ, ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿ, KV Gautam ಅವ್ರಿಗೆ ಸೀರಿಯಲ್ ನಂಬರ್ 1ಕ್ಕೆ ಹಸ್ತದ ಗುರುತಿಗೆ ಓಟ್ ಹಾಕಿ ಅವ್ರನ್ನ ಗೆಲ್ಲಿಸಿ ನಾವು ಪಾರ್ಲಿಮೆಂಟ್ ಕಳಿಸಿದ್ರೆ ನಮ್ಮ ಶಕ್ತಿ ಇರ್ತದೆ. ಮೊನ್ನೆ ಎಲ್ಲ ನಿಮಗೆ ಗೊತ್ತಿದೆ, BJP MP ಇದ್ರು, BJP MP ಏನೇನು ಮಾಡಿದ್ರು, ಕೆಲಸಗಳು ಯಾವ ರೀತಿಯಲ್ಲಿ ಮಾಡಿದ್ರು, ಯಾವ ಥರ ಕೋಮುಗಲಭೆಗಳಿಗೆಲ್ಲ ಕೈ ಜೋಡಿಸಿದ್ರು ಅನ್ನೋದನ್ನು ಎಲ್ಲರಿಗೂ ಗೊತ್ತಿದೆ. ಕೆಲವರು ನನ್ನನ್ನು ಕೇಳ್ತಾರೆ, ನೀವೇ ಅಲ್ವಾ ಅವ್ರು ಮಾಡಿದ್ದು ಅಂತೇಳಿ. ಹೌದು, ನಿಜನೇ, ಸುಳ್ಳೇನಲ್ಲ. ಯಾಕಂದ್ರೆ ಎಲ್ಲರಿಗೂ ಕಣ್ಣಿಗೆ ಗೊತ್ತಿರುವಂಥ ವಿಚಾರಣೆ. ನಾವು ಇಲ್ಲ ಅಂತ ಹೇಳಕ್ಕಾಗುತ್ತಾ? ನಾನು ಬಚ್ಚಿಟ್ಕೊಳ್ಳೋಕ್ಕಾಗುತ್ತಾ? ಮಾಡಿರೋದನ್ನ ಕಣ್ಣಿಗೆ ಇಲ್ಲ ಅಂತ ಹೇಳಿದ್ರೆ ಜನ ಉಗಿಯಲ್ವ ನಮ್ಮನ್ನ? ಯಾವತ್ತು ನಾವು ಏನೇ ಮಾಡಿದ್ರು ಧೈರ್ಯವಾಗಿ ಒಪ್ಕೋಬೇಕು. ಆವತ್ತಿನ ಪರಿಸ್ಥಿತಿನಲ್ಲಿ ನಾವು BJP ಪಕ್ಷವನ್ನು ನೋಡಿ ಮಾಡಿಲ್ಲ, ನಾವು ಒಂದು ವ್ಯಕ್ತಿ ವಿರೋಧವಾಗಿ ಮಾಡಬೇಕಾಯ್ತು, ಮಾಡಿಬಿಟ್ವಿ, ಏನು ಮಾಡೋಕ್ಕಾಗಿಲ್ಲ. ಆವತ್ತು ಸಂದರ್ಭ ಹಂಗಿತ್ತು, ಬೇರೆ ಆಪ್ಷನ್ ಇರಲಿಲ್ಲ. ಆದ್ರಿಂದ ನೀವೇ ನೋಡಿದಿರ ಅದರ ಕ್ಯಾರೆಕ್ಟರ್ ಹೆಂಗೆ, ಏನು, ಯಾವ ಥರ ಅಂತ. ಈ ರೀತಿಯಲ್ಲಿ ಆಗ್ಬಾರ್ದು ಅಂತ ಹೇಳಿದ್ರೆ ನಮ್ಮ ಗೌತಮ್ ಅವರನ್ನ ನಾವು ಗೆಲ್ಸ್ಕೋಬೇಕು, ಶಕ್ತಿ ತುಂಬಿಸ್ಬೇಕು, ಗೌತಮ್ ಅವರನ್ನ ಎಲ್ಲರೂ ಸಪೋರ್ಟ್ ಮಾಡಬೇಕು. ಆಮೇಲೆ ಇನ್ನೊಂದು ತಿಳ್ಕೊಳ್ಳಿ, ಇವಾಗ ಇಲ್ಲಿಂದ ದುಬೈಯಲ್ಲೇ ಯಾರೋ ಒಬ್ರು ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದಾರೆ ನಮ್ಗೆ ಇಲ್ಲಿಂದ, ಅವ್ರ ಓಟ್ ಅಲ್ಲಿದೆ, ಫ್ಲೈಟ್ ಟಿಕೆಟ್ ಹಾಕೊಂಡು ಅವ್ರು ಬರ್ಬೇಕು. ಫ್ಲೈಟ್ ಟಿಕೆಟು ಮಾಡೋಣ, ಅವ್ರು ಮಾಡಿ ಬಂದು ಬೆಳಗ್ಗೆ ಬಂದು ಓಟ್ ಹಾಕ್ಬಿಟ್ಟು ತಿರ್ಗಾ ಸಾಯಂಕಾಲ ಫ್ಲೈಟಲ್ಲಿ ವಾಪಸ್ ಹೋಗ್ಲಿ, ಕಳ್ಸ್ಕೊಡ್ತೀವಿ. ಸಾಯಂಕಾಲ ಫ್ಲೈಟ್ ವಾಪಸ್ ಕಳ್ಸ್ಕೊಡ್ತೀವಿ. ಆದ್ರೆ ಒಂದು ಓಟು ಮಿಸ್ ಮಾಡಬಾರ್ದು. ನಮ್ಮ ಹಕ್ಕಕ್ಕೋಸ್ಕರ ಒಂದು ಓಟು ಮಿಸ್ ಮಾಡದೆ. ಇವಾಗ ನಜೀರಣ್ಣ ಅವ್ರು ಹೇಳಿದ್ರು, ಏನ್ ಹೇಳಿದ್ರು, ಚಿಂತಾಮಣಿಲಿ ಇರ್ತಾರೆ, Mulbagal ಇರ್ತಾರೆ, Malur ಲ್ಲಿ ಇರ್ತಾರೆ, ಅಲ್ಲಿ ಇಲ್ಲಿ ಇರ್ತಾರೆ, ಅವರೆಲ್ಲ ಓಟ್ ಇಲ್ಲಿ ಇರುತ್ತೆ, ಅವ್ರು ಅಲ್ಲಿ ಮದುವೆ ಮಾಡ್ಕೊಂಡು ಹೋಗಿರ್ತಾರೆ, ಅವ್ರನ್ನೆಲ್ಲ ಕರೆಸಿ ಓಟ್ ಹಾಕ್ಸ್ಬೇಕು ಅಂತ. ಅಂತದಂತ ಫೈಂಡ್ ಔಟ್ ಮಾಡಿ, ಮೊದಲೇ ಇಂಟಿಮೇಟ್ ಮಾಡೋಣ. ಅವ್ರಿಗೆಲ್ಲ ಬೇಕಾದ್ರೆ ಏನು ಓಡಕ್ಕೆ ಬರಕ್ಕೆ ಹೋಗಕ್ಕೆ ಆಗಲ್ಲ ಅಂದ್ರೆ ವೆಹಿಕಲ್ ಕಳ್ಸೋಣ ನಾವು. ವೆಹಿಕಲ್ ಕಳ್ಸಿ ಅವ್ರನ್ನ ಕರ್ಸೋಣ, ಇಲ್ಲಿ ಕರ್ಸ್ಬಿಟ್ಟು ಓಟ್ ಹಾಕ್ಸ್ಬಿಟ್ಟು ತಿರ್ಗಾ ಬೇಕಾದ್ರೆ ಕರ್ಸೋಣ ಅವ್ರನ್ನ. ಓಟು ನಮ್ಮ ಹಕ್ಕು, ನಾವು ಬಿಡಬಾರ್ದು. ಆದ್ರೆ ಎಲ್ಲರಿಗೂ ನೀವು ಹೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಸಿ, ಗೌತಮ್ ಅವರನ್ನ ಗೆಲ್ಲಿಸಿ, ಈ ಕೋಲಾರ ಜಿಲ್ಲೆಯ ಅಭಿವೃದ್ಧಿ ವಿಚಾರದಲ್ಲಾಗ್ಬೋದು, ಕೋಲಾರ ಜಿಲ್ಲೆಯ ಜನಗಳ ಹಕ್ಕುಗಳನ್ನಾಗ್ಬೋದು ನಾವು ಪಡೆಯೋದಕ್ಕೆ ಅವ್ರ ಸಪೋರ್ಟು ನಮಗೂ ಬೇಕಾಗ್ತದೆ. ನಾವೆಲ್ಲರೂ ಒಗ್ಗಟ್ಟಾಗಿದ್ರೆ ನಮಗೇನು ಅಡ್ಡ ಇರೋದಿಲ್ಲ, ನಮ್ದು ಕ್ಲಿಯರಾಗಿ ನಾವು ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಿಮ್ಮೆಲ್ಲರಿಗೂ ಧನ್ಯವಾದ.